ನಾನು ಸಾಹಿತಿ ಲಕ್ಷ್ಮೀ ಪ್ರೇಮ್ ಕುಮಾರ್ ಅಂತ ಹೇಳಿ ಗುಂಡ್ಲುಪೇಟೆಯಿಂದ ಮಾತಾಡ್ತಾ ಇದ್ದೀನಿ. ಈಗ ಈಗ ದಸರಾ ಶುರುವಾಗಿದೆಯಲ್ಲ ಈ ವರ್ಷದ್ದು, ಅದ್ರ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ದಸರಾ ಅನ್ನೋದು ಯಾವಾಗ ಪ್ರಾರಂಭ ಆಯಿತು ಅಂತಕ್ಕಂಥದ್ದು ನಮಗೆ ಭಾಳ ಮುಖ್ಯವಾಗಿರುತ್ತೆ. ಅಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿಂದ ದಸರಾ ಶುರುವಾಯಿತು. ಅಲ್ಲಿ ರಾಜ ಮಹಾರಾಜರು ಮಾತ್ರ ಒಳ್ಳೆ ಒಳ್ಳೊಳ್ಳೆಯ ಶ್ರೀಮಂತರ ಗುಂಪಲ್ಲಿ ಮಾಡ್ತಾಯಿದ್ರು. ಸಾಮಾನ್ಯ ಜನರಿಗೆ ಅಲ್ಲಿ ಹೆಚ್ಚಿನ ಅವಕಾಶ ಇರಲಿಲ್ಲ. ಆದರೆ ಅದನ್ನು ಮೈಸೂರು ಅರಸರು ಮಹಾರಾಜರು ಅವರು ಅದನ್ನು ಮುಂದುವರಿಸ್ತಾ ಬಂತು. ಅಲ್ಲಿ ಅರಸರು ಅವ್ರದ್ದೇ ಆಡಳಿತ ಇತ್ತು. ಮತ್ತು ಅವರು ಚಾಮುಂಡೇಶ್ವರಿನ ಅವರ ಮನೆದೇವರಾಗಿ ಮಾಡ್ಕೊಂಡಿದ್ರು. ಮತ್ತು ಅವರು ಅವರೇನೆ ಮೆರವಣಿಗೆಯಲ್ಲೇ ಎಲ್ಲ ಕೂತ್ಕೊಳ್ತಾ ಇದ್ರು. ಇನ್ನು ಯಾರಿಗೂ ಹೆಚ್ಚಿನ ಅವಕಾಶ ಇರಲಿಲ್ಲ, ಸಾಮಾನ್ಯ ಜನರಿಗೆ ಹೆಚ್ಚಿನ ಅವಕಾಶ ಇರಲಿಲ್ಲ. ಆದರೆ ನಮಗೆ ಸ್ವತಂತ್ರ ಬಂದ ಮೇಲೆ ನಮ್ಮದೇ ಆದಂಥ ಪ್ರಜಾಪ್ರಭುತ್ವ ಬಂತು, ಪ್ರಜೆಗಳಿಂದನೇ ಆಡಳಿತ ಬಂತು. ಆಗ ರಾಜ ಮಹಾರಾಜರದ್ದು ಅವಕಾಶ ಆವಾಗ ತಪ್ತಾ ಬಂತು. ಅಂದರೆ ಅವ್ರ ಹೆಚ್ಚಿಗೆ ಅದ್ರ ಮೇಲೆ ಕೂತ್ಕೊಂಡು ಮೆರವಣಿಗೆ ಆಗುವಾಗಿಲ್ಲ, ಆ ಥರ ಎಲ್ಲ ಬಂತು. ಅಲ್ಲಿಂದ ಶುರುವಾಯಿತು. ಅವರು ಈ ರಾಜರ ಮಹಾರಾಜರು ಬಿಟ್ಟು ಈಗೇನಾಗಿದೆ ಅಂತ ಹೇಳಿದ್ರೆ ಚಾಮುಂಡಿನೇ ಅವರು ಮೆರವಣಿಗೆ ಮಾಡೋದು ಅನ್ನೋ ಥರ ಆಯಿತು. ಆದರೆ ಈಗ ಹಿಂದಿನ ಪರಿಸ್ಥಿತಿ ಅನೇಕ ನಾವು ಬದಲಾವಣೆಗಳನ್ನು ಕಾಣ್ತಾ ಇದ್ದೀವಿ. ದಸರಲ್ಲಿ ಬದಲಾವಣೆಯನ್ನು ಆಗಬೇಕು, ಎಲ್ಲರಿಗೂ ಅವಕಾಶ ಕೊಡಬೇಕು. ಅಂದರೆ ಇದು ಪ್ರಜಾಪ್ರಭುತ್ವ ಆಗೋದ್ರಿಂದ ನಾವು ಭಾರತ ದೇಶದಲ್ಲಿ ಇದ್ದೀವಿ. ನಾವು ಎಲ್ಲ ಧರ್ಮ ಭಾಷೆ ಎಲ್ಲದರಲ್ಲೂ ಕೂಡ ನಾವು ಎಲ್ಲ ಜನರು ಇರೋದ್ರಿಂದ ಎಲ್ರಿಗೂ ಅವಕಾಶ ಕೊಡಬೇಕು. ಈಗ ಕಲೆ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಎಲ್ಲದರಲ್ಲೂ ಕೂಡ ಎಲ್ಲ ಜನರಿಗೂ ಕೂಡ ಅವಕಾಶವನ್ನು ಕೊಡಬೇಕು. ಹಾಗೆಯೇ ಲಿಂಗ ಭೇದಗಳು, ಜಾತಿ, ಧರ್ಮ, ಭಾಷೆ ಇವುಗಳನ್ನೆಲ್ಲ ಎಲ್ಲ ಬಿಟ್ಟು ಎಲ್ಲರಿಗೂ ಸಮಾನ ಅವಕಾಶವನ್ನು ದಸರಾದಲ್ಲಿ ಕೊಡಬೇಕು. ದಸರಾ ಅಂದರೆ ಎಲ್ಲ ಬೇರೆ ಬೇರೆ ದೇಶದಿಂದೆಲ್ಲ ಇಲ್ಲಿಗೆ ಬರ್ತಾರೆ. ಇಲ್ಲಿ ಅಂಥ ಒಂದು ಸಾಂಸ್ಕೃತಿಕ ಕಲೆ ಈ ನಮ್ಮ ಮೈಸೂರಲ್ಲಿ ಇದೆ. ಎಲ್ಲ ಒಳ್ಳೊಳ್ಳೆ ಮುಖ್ಯವಾದಂಥ ಒಳ್ಳೆ ಸ್ಥಳಗಳು ಕೂಡ ಇದೆ. ಇಲ್ಲಿ ಉದ್ಯಮಿಗಳು, ಕಾರ್ಖಾನೆಗಳು, ಇದು ಹೋಟೆಲ್ ಮಾಲೀಕರು ಎಲ್ರಿಗೂ ಕೂಡ, ಸಾಮಾನ್ಯ ಜನರಿಗೂ ಕೂಡ ಈಗ ಬಹಳ ಅಲ್ಲಿ ಲಾಭವನ್ನು, ಅನುಕೂಲತೆಯನ್ನು ಪಡಿತಾ ಇದ್ದಾರೆ. ಇದರಿಂದ ಇದರಿಂದ ಸರ್ಕಾರಕ್ಕೂ ಕೂಡ ಹೆಚ್ಚಿನ ಲಾಭ ಆಗ್ತಾ ಇದೆ. ಆದ್ದರಿಂದ ನಮ್ಮಲ್ಲೀಗ ನಾನು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಚಾಮರಾಜನಗರ ನಮ್ಮ ಜಿಲ್ಲೆ ಈ ಸಾರಿ ನಮಗೆ ಇದನ್ನ ಕವಿಗೋಷ್ಠಿ ಕೊಡಬೇಕಾಗಿತ್ತು, ಅದು ಕೂಡ ಇಲ್ಲ. ಕಲಾವಿದರಿಗೆ ಅವಕಾಶ ಕೊಡಬೇಕಾಗಿತ್ತು, ಅದು ಇಲ್ಲ. ಇದೆಲ್ಲ ಕೂಡ ನಮಗೆ ಇಲ್ಲಿ ತುಂಬ ಲಾಸ್ ಆಗ್ತಾ ಇದೆ ನಮ್ಮ ಜಿಲ್ಲೆಗೆ. ಇಷ್ಟು ವರ್ಷ ಆಗ್ತಾ ಇತ್ತು, ಈ ವರ್ಷ ಆಗ್ತಾ ಇಲ್ಲ. ಆದರೆ ಸಾಹಿತಿಗಳಾಗಲಿ ಕಲಾವಿದರಿಗಾಗಲಿ ಅವ್ರವ್ರಿಗೆ ಅವರದೇ ಆದಂಥ ಒಂದು ಅಭಿಲಾಷೆಗಳು ಎಲ್ಲ ಉತ್ಸಾಹ ಎಲ್ಲ ಇರುತ್ತೆ. ಅದಕ್ಕೆಲ್ಲ ತುಂಬ ತೊಂದರೆ ಆಗಿದೆ ಈ ಸಾರಿ. ಈ ಈ ಥರ ಮುಂದೆ ಆಗಬಾರ್ದು. ಹಾಗೆಯೇ ಈ ಸಾರಿ ಮುಸ್ತಫಾ ಅವರ ಒಂದು ಇದನ್ನ ಸಾಹಿತ್ಯಕ್ಕೆ ಅವರ ಉದ್ಘಾಟಕ ಕರೆದಿದ್ದಾರಲ್ಲ, ಅದು ತುಂಬ ಬಾ ಕಾಂಪ್ಲಿಕೇಟೆಡ್ ಆಗಿದೆ. ಆ ಥರ ಆಗಬಾರ್ದು. ಈಗ ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ ಯಾವುದೇ ಧರ್ಮ ಆಗಲಿ ಎಲ್ಲರಿಗೂ ಕೂಡ ಸಮಾನವಾದ ಅವಕಾಶವನ್ನು ಈ ದಸರಾದಲ್ಲಿ ಕೊಟ್ಟರೆ ಮಾತ್ರ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಮುಂದೆ ಈ ಥರ ಆಗಲಿ, ಇನ್ನೂ ಅನೇಕ ಬದಲಾವಣೆಗಳು ಈ ದಸರಾ ಇದರಲ್ಲಿ ಮೆರವಣಿಗೆಯಲ್ಲಿ ಎಲ್ಲದರಲ್ಲೂ ಬದಲಾವಣೆ ಆಗಲಿ ಅಂತ ಈ ಮೂಲಕ ನಾನು ಕೇಳಿಕೊಂಡು ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮಗೆ ಧನ್ಯವಾದಗಳು.